ಎಲ್ಲರಿಗೂ ನಮಸ್ಕಾರ. ಮಹೇಂದ್ರ ಅರ್ಜುನ್ Ultra six nought five D I ಈ ಟ್ಯಾಕ್ಟ್ರು ಕಾಗವಾಡದಲ್ಲಿ ಮಾರಾಟಕ್ಕಿದೆ, ಸೆಕೆಂಡ್ ಹ್ಯಾಂಡ. ನಿಮ್ಗೆ ಈ ವಿಡಿಯೋದಾಗ ಅದ್ರ ಮಾಡಲ, ಅದ್ರ ರೇಟ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ ಈ ವಿಡಿಯೋದಾಗ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ U K H B tractor YouTube channel video ಯಾರೇ ಹೊಸಬರು ನೋಡ್ತಾ ಇದ್ದರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿದ ಮಹೇಂದ್ರ ಕಂಪ್ನಿದ Arjun Ultra six nought five ಐವತ್ತೈದು H P tractor second hand ಮಾರಾಟಕ್ಕಿದೆ. ಇದ್ರ ಮಾಡಲ್ ಎರಡು ಸಾವಿರದ ಹದಿಮೂರು ಐತಿ, ಲೊಕೇಶನ್ ಕಾಗವಾಡ. ಮತ್ತು ಈ ಟ್ಯಾಕ್ಟರ್ ಬಗ್ಗೆ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಟ್ಯಾಕ್ಟ್ರಕ್ಕೆ ಹುಡ್ಡ ಬಂಪರ್ ಐತಿ. ಟ್ಯಾಕ್ಟ್ರ್ ಟಯರ್ ಹಿಂದಿನೂ ಒಂದು ತೊಂಬತ್ತೈದು ಪರ್ಸೆಂಟ್ ಅದಾವ, ಮುಂದಿನ ಒಂದು ಮೂವತ್ತು ಪರ್ಸೆಂಟ್ ಟೈರ್ ಅದಾವ. ಮತ್ತು ಟ್ಯಾಕ್ಟ್ರ್ ಪವರ್ ಸ್ಟೇರಿಂಗ್ ಬರ್ತೈತಿ. ನಿಮಗೂ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರುಗಳ, ಟೇಲರ, ಜೆ ಸಿ ಬಿ ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಈ ಮಹೇಂದ್ರ ಅರ್ಜುನ್ ಅಲ್ಟ್ರಾ ಟ್ಯಾಕ್ಟರ್ದ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಹದಿಮೂರು ಮಾಡಲ್ ಐತಿ, ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಟ್ಯಾಕ್ಟ್ರ ತೊಗೋಬೋದು. ಅಮೌಂಟ್ದಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ.